ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅದೇ ಈ ದಿನ Ballari ಯಲ್ಲಿ ಆ್ಯಕ್ಚುಲಿ ಪಾರ್ಕ್ಗಳೇನಿದ್ದಾವೆ, ಪಾರ್ಕ್ಗಳು ಜನಗಳ ತೆರಿಗೆ ಹಣದಿಂದ ಇವತ್ತು ಸಾಕಷ್ಟು ಅಭಿವೃದ್ಧಿ ಮಾಡಿದೆ, ಕೆಲವು ಕಡೆ ಮಾಡಿದ್ದಾರೆ. ಆದರೆ ನಲ್ಲಚೆರುವು ಏನು ಪಾರ್ಕ್ ಏನಿದೆ ಅದು ಭಾಳ ಉತ್ತಮವಾಗಿ ಪಾರ್ಕ್ ಚೆನ್ನಾಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಗಿಡಗಂಟೆಗಳು ಬೆಳೆದು ಆ್ಯಕ್ಚುಲಿ ಭಾರಿ ಅಲ್ಲಿ ಓಡಾಡೋದಕ್ಕೆ, ವಾಕಿಂಗ್ ಮಾಡೋದಕ್ಕೆ ವಯಸ್ಸಾಗಿರ್ತಕ್ಕಂಥವ್ರಿಗೆ ಭಾಳ ಅನುಕೂಲಕರ ಆಗಿರ್ತಕ್ಕಂಥ ಒಂದು ಪಾರ್ಕ್ ಇವತ್ತು ಭಾಳ ಹದಗೆಟ್ಟೋಗಿದೆ. ಅಲ್ಲೆಲ್ಲ ಗಿಡಗಂಟೆಗಳು ಬೆಳೆದಿವೆ, ಸಿಕ್ಕಾಪಟ್ಟೆ ವಾಸನೆಗಳು ಬರ್ತದವೆ. ಹಲವಾರು ಇವತ್ತು ಈ ಥರ ಘಟನೆಗಳು ನಡೀತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದ್ರ ಜೊತೆ ಕೂಡ ಇವತ್ತು ಸಾಕಷ್ಟು ಜನಗಳ ತೆರಿಗೆ ಹಣ ಏನಿದೆ ಇವತ್ತು ಉಪಯೋಗ ಮಾಡಿ ಅದಕ್ಕೆ ಪಾರ್ಕ್ ಕಟ್ಬಿಟ್ಟು ಇವತ್ತು ದಿವಸ ಅದರ ಬೀಳು ಬಿದ್ದಿದೆ, ಅದನ್ನು ಸ್ವಲ್ಪ ಸರಿ ಮಾಡಬೇಕು. ಅದರ ಜೊತೆ ಕೂಡ Ballari ಇರ್ತಕ್ಕಂಥ ಏನು ಧೂಳು ಏನಿದೆ, ಧೂಳು ಸಂಬಂಧಪಟ್ಟಂಗೆ ಅದನ್ನು ತಡೆಗಟ್ಟೋದಕ್ಕೆ ಪಾರ್ಕ್ಗಳು ಬೇಕಾಗಿದೆ, ಪಾರ್ಕ್ಗಳು ಗಿಡಗಳು ಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ದಿವಸ ಮಹಾನಗರ ಪಾಲಿಕೆ ಆಗಿರ್ಬೋದು ಅಥವಾ ಬೂಡ ಅಧಿಕಾರಿಗಳಾಗಿರ್ಬೋದು ಕೂಡಲೇ ಕ್ರಮ ಕೈಗೊಂಡು ಅದನ್ನು ಅಭಿವೃದ್ಧಿ ಪಡಿಸ್ಬೇಕಂತ ಈ ಸಂದರ್ಭದಲ್ಲಿ ನಾವು ಮನವಿ ಮಾಡ್ಕೊತೇವೆ.
Ballari ಯ ಮಧ್ಯಭಾಗದಲ್ಲಿರುವಂತಹ ಡಾಕ್ಟರ್ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಪಾರ್ಕನ್ನು ತುಂಬ ದುರಸ್ತಿ ಆಗಿದೆ. ಈ ಮಹಾನಗರ ಪಾಲಿಕೆಯವರು ಆ ಕಡೆ ಗಮನ ಹರಿಸಿ ಅಲ್ಲಿ ಸಾಕಷ್ಟು ತೊಂದರೆಗಳಿದೆ. ವಿದ್ಯುತ್ ದೀಪಗಳಿರ್ಬೋದು, ಮತ್ತು ಆಮೇಲೆ ಪಾಚುಕಟ್ಟಿದ ನೀರಿರ್ಬೋದು, ರಸ್ತೆಗಳಿರ್ಬೋದು. ಆ ಒಂದು ಕಾಲದ ಒಂದು ಟೈಮ್ನಲ್ಲಿ ಅದು ಚೆನ್ನಾಗಿ ಉದ್ಯಾನವನ ಮತ್ತು ಆಮೇಲೆ ಎಲ್ಲ ಜನ ವಾಕಿಂಗ್ ಮಾಡೋದಕ್ಕೆ ಚೆನ್ನಾಗಿ ಮೇಂಟೆನೆನ್ಸ್ ಮಾಡ್ತಾ ಇದ್ರು. ಈಗ ಕೆಲವು ಒಂದು 5-6 ವರ್ಷ ಹಿಂದ್ಗಡೆ ಇವತ್ತಿನ ದಿನ ಅದೆಲ್ಲ ಹಾಳಾಗಿ ಹೋಗ್ಬಿಟ್ಟಿದೆ. ಆ ಪಾರ್ಕನ್ನು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಅಲ್ಲೆಲ್ಲ ಬೇರೆ ಬೇರೆ ಜನಾಂಗದವರು ಬೇರೆ ಬೇರೆ ಹವ್ಯಾಸಗಳನ್ನು ಮಾಡುತ್ತಾ ಇನ್ನ ಬೇರೆ ಬೇರೆ ಚಟುವಟಿಕೆಗಳ ಮೂಲಕ ಆ ಉದ್ಯಾನವನಕ್ಕೆ ತುಂಬ ತೊಂದರೆ ಆಗ್ತಾ ಇದೆ. ಹಂಗಾಗಿ ಈ ಮಹಾನಗರ ಪಾಲಿಕೆಯವರು ಎಚ್ಚೆತ್ತು ಅಂತ ಎಲ್ಲ ಸಿಟಿ ಮಧ್ಯದಲ್ಲಿ ಇರುವಂಥ ಪಾರ್ಕ್ಗಳನ್ನು ಸ್ವಚ್ಛಗೊಳಿಸೋದು ಸಂಬಂಧ ಮತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಪುತ್ಥಳಿ ಕೂಡ ಸಾಕಷ್ಟು ದುಡ್ಡಿನಿಂದ ಕೋಟಿಗಟ್ಟಲೆ ಹಣದಿಂದ ಅದನ್ನೆಲ್ಲ ನಿರ್ಮಾಣ ಮಾಡಿದ್ದಾರೆ ಪಾರ್ಕನ್ನು. ಆ ಪಾರ್ಕಿಗೆ ಇವತ್ತಿನ ದಿವಸ ಎಷ್ಟೆಲ್ಲ ತೊಂದರೆ ಆಗಿ ಗಲೀಜಾಗ್ತಾ ಇದೆ ಅಂತ ಹೇಳಿ ಹೇಳೋಕ್ಕೆ ನಮಗೆ ಒಂಥರ ಸಂಕೋಚ ಇದೆ, ನಾಚಿಕೆ ಆಗ್ತಾ ಇದೆ. ಆದರೆ ಈ ಮಹಾನಗರ ಪಾಲಿಕೆಯವರು ಎಚ್ಚೆತ್ಕೊಂಡು ಆ ಪಾರ್ಕನ್ನು ಸ್ವಚ್ಛಗೊಳಿಸಿ ಸಾಮಾನ್ಯ ಜನರಿಗೆ ಅನುಕೂಲ ಮಾಡಬೇಕಾಗಿ ಈ ಮೂಲಕ ಕೇಳ್ಕೊಳ್ತೀವಿ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.